ಏನೋ ಯಾರ ಮೇಲೂ ನಾವು ಜನರ ಮೇಲೆ ಯಾರ ವಿಶ್ವಾಸ ಇತ್ತು, ಇಲ್ಲ ಅದು ಬೇರೆ.
ಅಥಣಿ ಗ್ರಾಮೀಣ ಸಂಕೋನಟ್ಟಿ ಗ್ರಾಮ ಪಂಚಾಯಿತಿ ನೂತನ ಅಧ್ಯಕ್ಷ ಸ್ಥಾನದ ಚುನಾವಣೆ ಕಾನೂನು ಬಾಹಿರ ಎಂದು ಶಂಕರ್ ಗಡದೆ ವಿರುದ್ಧ ಪರಾಭವ ಅಭ್ಯರ್ಥಿ ಮಾಜಿ ಸಚಿವ ರಮೇಶ ಜಾರಕಿಹೊಳಿ ಆಪ್ತ ಎಂದೇ ಗುರುತಿಸಿಕೊಂಡಿರುವ ಮಾಜಿ ಅಧ್ಯಕ್ಷ ಸಂತೋಷ ಕಕಮರಿ ಹೊಸ ಬಾಂಬ್ ಸಿಡಿಸಿದ್ದಾರೆ.
ಆದ್ರೆ ಕಳಕಳಿಯಿಂದ ಎಲ್ಲ ನಮ್ಮ ಮೆಂಬರ್ಸ್ ಪ್ರಮಾಣ
ಇದೇ ಸಂದರ್ಭದಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿ, ಇದೊಂದು ಕಾನೂನು ಬಾಹಿರ ಚುನಾವಣೆ. ಶಂಕರ ಗಡದೆ ಪ್ರಸ್ತುತ ಸಹಕಾರಿ ಸಂಘದಲ್ಲಿ ನಿರ್ವಹಣಾಧಿಕಾರಿಯಾಗಿ ಕಾರ್ಯನಿರ್ವಹಿಸುತ್ತಿದ್ದು, ಸಹಕಾರಿ ಸಂಘದ ಅಧಿನಿಯಮದ ಪ್ರಕಾರ ಲಾಭದಾಯಕ ಹುದ್ದೆಯಲ್ಲಿರುವ ವ್ಯಕ್ತಿ ರಾಜಕೀಯ ಮಾಡಕೂಡದು ಎಂಬ ನಿಯಮವನ್ನು ಉಲ್ಲಂಘಿಸಿ ಚುನಾವಣೆ ನಡೆಸಲಾಗಿದೆ. ಈ ಕುರಿತು ರಿಟರ್ನಿಂಗ್ ಅಧಿಕಾರಿಗಳಿಗೆ ಸಂಬಂಧಪಟ್ಟ ದಾಖಲೆ ಮತ್ತು ಲಿಖಿತವಾಗಿ ಅರ್ಜಿ ಸಲ್ಲಿಸಿದರು. ಅದನ್ನು ಪರಿಶೀಲಿಸದೆ ಚುನಾವಣೆ ಪ್ರಕ್ರಿಯೆ ಮಾಡಿದ್ದು, ಇದರ ವಿರುದ್ಧ ಕಾನೂನು ಹೋರಾಟ ಮಾಡುತ್ತೇನೆ. ಖಂಡಿತ ನ್ಯಾಯಾಲಯದಲ್ಲಿ ನ್ಯಾಯ ಸಿಗುವ ಭರವಸೆ ಇದೆ ಎಂದರು.
ಚಾಲೂ ಇತ್ತು. ಆದ್ರೆ ಎಲ್ಲರೂ ನೆಕ್ಸ್ಟ್ ಎಲ್ಲರ ಕಡೆ ನೋಡ್ತಾ ಇದ್ರಿ ಯಾರು ಅಂತಂದ್ರೆ ಅಥಣಿ ಗ್ರಾಮೀಣ ಏನ್ ಆಗ್ತಿತ್ತು ವಿಷಯದಾಗ ಎಲ್ಲಾ ಮುಖಂಡರಿದ್ರು.
ಒಟ್ಟಾರೆಯಾಗಿ ನೋಡುವುದಾದರೆ ಸವದಿ ಮತ್ತು ಜಾರಕಿಹೊಳಿ ಬೆಂಬಲಿಗರ ಗದ್ದುಗೆ ಗುದ್ದಾಟದಲ್ಲಿ ಸದ್ಯ ಸವದಿ ಬೆಂಬಲಿಗರ ಕಮೇಲಾಗಿದೆ.
ಶ್ರೀ ಶಂಕರ್ ರಾಮು ಗಡದೆ ಇವರು ಬರಮಕೋಡಿಯ ವಿವಿಧ ದೇಶಗಳ ಪಿ ಸಹಕಾರಿ ಪಿ ಕೆ ಪಿ ಎಸ್ನಲ್ಲಿ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಯಾಗಿ ಅಲ್ಲಿ ಕಾರ್ಯನಿರ್ವಹಿಸುತ್ತಿದ್ದು, ಅದರ ಜೊತೆಗೇನೆ ಚುನಾವಣೆ ಅಧಿಕಾರಿಗೆ ತಪ್ಪು ಮಾಹಿತಿ ಕೊಟ್ಟು, ಪಂಚಾಯತಿಗೆ ತಪ್ಪು ಮಾಹಿತಿ ಕೊಟ್ಟು ಇಲ್ಲಿ ಸದಸ್ಯರಾಗಿಯೂ ಇಲ್ಲಿವರೆಗೆ ಇವತ್ತಿನ ತನಕನೂ ಸಹ ಕಾರ್ಯನಿರ್ವಹಿಸುತ್ತಿದ್ದಾರೆ. ಸಹಕಾರ ಸಂಘದ ಬೈಲಾ ಪ್ರಕಾರ ಒಬ್ಬ ಸ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿ ಯಾವುದೇ ರಾಜಕಾರಣಕ್ಕಾಗಲಿ ಚುನಾವಣೆಗಾಗಿ ಸ್ಪರ್ಧಿಸತಕ್ಕದಲ್ಲ. ಇದರಿಂದ ಇದರ ಇದರ ಪ್ರಕಾರವಾಗಿ ನಾನು ಆರ್ ಒ ಅಧಿಕಾರಿಯವರಿಗೆ ಅರ್ಜಿ ತಕರಾರು ಅರ್ಜಿ ಕೊಟ್ಟರೂ ಸಹ ಸ್ಥಳೀಯ ರಾಜಕಾರಣಗಳ ಒತ್ತಡ ಹಾಗೂ ಮುಖಂಡರುಗಳ ಒತ್ತಡದಿಂದ ಕಾನೂನು ಬಾಹಿರವಾಗಿ ಈ ಚುನಾವಣೆ ನಡೆಸಿದ್ದಾರೆ. ಇದನ್ನು ನಾವು ಒಪ್ಪುವುದಿಲ್ಲ. ಇದನ್ನು ಕಾನೂನು ಇದು ಕಾನೂನು ಉಲ್ಲಂಘನೆಯಾಗಿದೆ. ಇದರಿಂದ ನಾನು ಇನ್ನು ಮುಂದಿನ ದಿನಮಾನಗಳಲ್ಲಿ ನಾ ಕಾನೂನು ಹೋರಾಟ ಮಾಡುತ್ತೇನೆ.
ಆರ್ ಅವ್ರಿಗೆ
ಸ್ಥಳೀಯ ಇದು ಮುಂಚೆಯಿಂದನೂ ಸ್ಥಳೀಯ ಜನರಿಗೆ ಎಲ್ಲರಿಗೂ ಗೊತ್ತು. ನನ್ನ ಮೇಲೆ ಅವಿಶ್ವಾಸಕ್ಕಾಗಲಿ ಒತ್ತಾಯದಿಂದ ಅವಿಶ್ವಾಸ ಅವಿಶ್ವಾಸ ಮಾಡಿ ಮತ್ತು ಅದರ ನಂತರವಾಗಿ ರೆಸಾರ್ಟ್ ರಾಜಕಾರಣ ಒತ್ತಡದಿಂದ ಸದಸ್ಯರನ್ನು ಕರ್ಕೊಂಡು ಹೋದರು. ಇದರ ಉದ್ದೇಶ ನೋಡ್ರೆ ಅಧಿಕಾರಿಗಳ ಮ್ಯಾಗನೂ ರಾಜಕಾರಣ ಒತ್ತಡ ಆಗಿದೆ, ಅದರಿಂದ ವಜಾ ಮಾಡಿದ್ದಾರೆ.
ಒತ್ತಾಯ ಯಾರು
ಸರ್, ಈಗ ನಾಲ್ಕು ಮೂರು ವರ್ಷ ಆಯ್ತು ಸರ್, ಅವಾಗಿನ ಹಿಡ್ದು ನೀವು ತಕರಾರು ಮಾಡಿಲ್ಲ ಮತ್ತೆ.
ನಮಗೆ ಇಲ್ಲಿ ಅವರಲ್ಲಿ ಸ ಅವರ ಪಿ ಕೆ ಪಿ ಎಸ್ನಲ್ಲಿ ಏನು ಬೋರ್ಡ್ ಇರ್ತದಲ್ಲ, ಬೋರ್ಡ್ ಒಳಗೂ ಅವ್ರ ಹೆಸರಿಲ್ಲ. ಮತ್ತು ಎಲ್ಲೇ ಆಗಲಿ ಅಗದಿ ಗೌಪ್ಯವಾಗಿ ಅವರು ಇಲ್ಲಿ ತನನೂ ಕಾರ್ಯನಿರ್ವಹಿಸ್ಕೋತ ಬಂದಾರ. ನಮಗೂ ನಿನ್ನೆ ಒಂದು ನಿನ್ನೆ ನಮಗೆ ಗೊತ್ತಾಗಿದ್ದು, ಅದ್ರ ಪ್ರಕಾರ ನಮಗೆಲ್ಲ ಮಾಹಿತಿ ಸಿಕ್ಕ ನಂತರ ಎಲ್ಲ ಮಾಹಿತಿ ಸಹ ತಗೊಂಡು ನಾವು ಆರು ಅಧಿಕಾರಿಗಳಿಗೆ ಸಬ್ಮಿಟ್ ಮಾಡಿದ್ದೀವಿ.
ಒತ್ತಾಯ ಯಾರು ಮಾಡಿರ್ತಾರ ಅವ್ರು?
ರಾಜಕಾರಣ ಎಲ್ಲರಿಗೂ ಗೊತ್ತಿದ್ದಂಥ ವಿಷಯನೇ ಅದಲ್ಲ. ರಾಜಕೀಯ ಒತ್ತಡಕ್ಕೆ ಮನೆದೇನೆ ಇದನ್ನು ಕಾನೂನು ಉಲ್ಲಂಘನೆಯಾಗಿ ಕಾನೂನು ಬಾಹಿರವಾಗಿ ಈ ಚುನಾವಣೆ ಮಾಡಿದ್ದಾರೆ.